Hi friends, good morning, welcome back to my channel Shridevi simple life. Friends, ಇವತ್ತು ಗುರುವಾರ. ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ತರಕಾರಿ ಎಲ್ಲ ತೊಗೊಂಬಂದ್ವಿ ಇಬ್ಬರು. ಯಾಕಂದ್ರೆ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಮತ್ತು ಸಾಯಂಕಾಲ ಹೋದ್ರೆ ಸುಮ್ಮನೆ ಮಳೆನೂ ಬರ್ತಾ ಅವಸರ ಅವಸರ ಆಗುತ್ತೆ, ಇದು ಫ್ರೆಶ್ ಆಗಿರಲ್ಲ. ಇವತ್ತು ಬೆಳಿಗ್ಗೆ ಹೋದ್ವಲ್ಲ, ಎಲ್ಲ ಫ್ರೆಶ್ ಆಗಿತ್ತು, ಅಲ್ಲಿ ತಂದಿಟ್ಟಿವಿ. ಈಗ ಅವನ್ನೆಲ್ಲ ಜೋಡಿಸ್ಕೊತೀನಿ. ಬರ್ರಿ, ಏನೇನು ತೊಗೊಂಬಂದೀನಿ ಅಂತ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಬಂದಿನಿ, ಫುಲ್ ಫ್ರೆಶ್ ಐತಿ ಕೊತ್ತಂಬರಿ ಸೊಪ್ಪು, ಚಲೋ ಐತಿ. ಆಮೇಲೆ ಸಬ್ಬಸಿಗೆ ಸೊಪ್ಪು, ಇದು ಕೂಡ ಎಷ್ಟು ಚೆನ್ನಾಗೈತೆ ನೋಡಿರಿ. ಪುದೀನ ಸೊಪ್ಪು, ಎಲ್ಲ ಸೊಪ್ಪು ಚೆನ್ನಾಗಿತ್ತು. ಎಲ್ಲ ತೊಗೊಂಬಂದು ಕೆಡ್ಸೋದು ಬೇಡ ಅಂತ ಹೇಳ್ಬಿಟ್ಟು ತೊಗೊಂಬಂದಿನಿ. ಪುದೀನ, ಕೊತ್ತಂಬರಿ ಖಾಲಿಯಾಗಿತ್ತು. ಪಾಲಕ್ ಸೊಪ್ಪು ಸಾಂಬಾರಿಗೆ, ಸಬ್ಬಸಿಗೆ ಸೊಪ್ಪು ಪಲ್ಯಕ್ಕೆ, ಆಮೇಲೆ ಇದು ಬೀನ್ಸ್ ಎಲ್ಲ ಫ್ರೆಶ್ ಇರುತ್ತೆ. ಬೆಳಿಗ್ಗೆ ಹೋದರೆ ತೆಗೆದಿಟ್ಟಿರ್ತಾರೆ. ಆಮೇಲೆ ಕಾಯಿ ಇದ್ದಿದ್ದಿಲ್ಲ, ಒಂದು ಕಾಯಿ ತೊಗೊಂಡೆ ಸಾಂಬಾರು ಮಾಡೋಕೆ, ಚಟ್ನಿ ಮಾಡೋಕೆ. ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ತೊಗೊಂಬಂದೆ. ಆಮೇಲೆ ಸಣ್ಣ ತೊಗೊಂಡೀನಿ ಈ ಸಲ ಮ್ಯಾಂಗೋ, ನೂರ ಐವತ್ತು ರೂಪಾಯಿ ಕೆ ಜಿ. ಇಲ್ಲಂತೂ ಎಲ್ಲ ದುಬಾರಿ ಬೆಂಗಳೂರೊಳಗೆ. ಬೇರೆ ಕಡೆ ಎಲ್ಲ ನೂರ ಇಪ್ಪತ್ತು, ನೂರು ಕೊಡ್ತಾರೆ, ಬಟ್ ಇಲ್ಲೆಲ್ಲ ದುಬಾರಿನ. ನೋಡಿದ್ರೆ ಇವು ಚಿಕ್ಕ ಮ್ಯಾಂಗೋ, ಬಾದಾಮಿ ಮ್ಯಾಂಗೋ ಅಂತಾರಲ್ಲ ಅದೇನು ನೋಡಿರಿ. ಇವು ಒಂದು ನಾಲ್ಕು, ಒಂದು ಎರಡು, ಆರು ಅದಾವೆ. ಇವಂತೂ ಇಟ್ಟಿಟ್ಟ ಅದಾವೆ ಚಿಕ್ಕ ಚಿಕ್ಕ. ಆಮೇಲೆ ಲಿಂಬೆ ಹಣ್ಣು ತಗೊಂಡೆ ಎರಡು. ಅವರು ಪಾತ್ರೆ ತೊಳ್ಯಾಕತ್ತಾರ, ನಾ ಇವನ್ನೆಲ್ಲ ಹೊಂದಿಸಿಟ್ಕೊತೀನಿ. ಸೌತೆಕಾಯಿ ತೊಗೊಂಡೆ ಒಂದು ನಾಲ್ಕು. ಆಮೇಲೆ ಒಂದು ಐದು ಕ್ಯಾರೆಟು, ಆರು ಕ್ಯಾರೆಟು, ಒಂದು ಕ್ಯಾಬೇಜ ಭಾಳ ದಿನ ಆಗಿತ್ತು. ಈರುಳ್ಳಿ ತೊಗೊಂಡೀನಿ. ಆಮೇಲೆ ಬೆಂಡೆಕಾಯಿ ಚಲೋ ಇತ್ತು, ಫ್ರೆಶ್ ಇತ್ತು, ಅದಕ್ಕೆ ಬೆಂಡೆಕಾಯಿ ತೊಗೊಂಡೆ. ಎಳೆಯದಿತ್ತು, ಚಲೋ ಇತ್ತು ಫ್ರೆಶ್ ಆಗಿ, ಅದಕ್ಕೆ ಬೆಂಡೆಕಾಯಿ ತೊಗೊಂಡೆ. ಸ್ವಲ್ಪ ತೊಗೊಂಬಂದೀನಿ, ಸ್ವಲ್ಪ ಅಂದ್ರೂ ಭಾಳ ಆಯ್ತಿದು. ಯಾಕಂದ್ರೆ ಊರಿಗೆ ಹೋಗ್ತೀವಿ ಮುಂದಿನ ವಾರ, ಹಾಗಾಗಿ ಹೋಗೋದ್ರೊಳಗೆ ತರಕಾರಿ ಸೊಪ್ಪು ಖಾಲಿ ಮಾಡಬೇಕು, ಇಲ್ಲಾಂದ್ರೆ ಹಾಳಾಗಿ ಹೋಕೈತಿ ಫ್ರಿಜ್ನಾಗ ಇಟ್ಟರೆ.
ಕವರ್ನಾಗ ಹಾಕಿಡ್ತೀನಿ. ಕವರ ಇಲ್ಲ, ಎಲ್ಲ ಒಂದೊಂದು ಸಲ ಎಷ್ಟೊಂದು ಇರ್ತಾವೆ ಕವರ, ಒಂದೊಂದು ಸಲ ಕವರೇ ಇರಲ್ಲ. ಬಾಕ್ಸ್ ತರಿಸ್ಬಿಡ್ಬೇಕು ಅನ್ಸುತ್ತೆ ಒಂದೊಂದು ಸಲ, ಬಾಕ್ಸ್ನಾಗ ಹಾಕಿಡ್ಬೋದು. ಬಟ್ ಅವು ಪ್ಲಾಸ್ಟಿಕ್ ಬಾಕ್ಸ್ ಯೂಸ್ ಮಾಡೋಕೆ ಒಲ್ಲೆ ಅನ್ಸುತ್ತೆ. ಇವು ಪ್ಲಾಸ್ಟಿಕ್ ಕವರು ಇಂಥದ್ರಾಗ ಹಾಕಿಟ್ರೆ ಏನಾಗಂಗಿಲ್ಲ, ಚಲೋ ಇರ್ತಾವೆ. ಇವನ್ನೆಲ್ಲ ಹೊಂದಿಸಿ ಇಟ್ಕೊತೀನಿ ಫ್ರೆಂಡ್ಸ್, ಮತ್ತು ಕಂಟಿನ್ಯೂ ಮಾಡ್ತೀನಿ. ನಾಷ್ಟ ಮಾಡ್ಬೇಕೀಗ ನಾನು. ನೋಡಿರಿ, ಈಗ ಇಷ್ಟೆಲ್ಲ ಸೋಸ್ಕೊಂಡು ಇಟ್ಕೊಂಡೆ. ಪುದೀನ ಸೊಪ್ಪು, ಮೆಣಸಿನ್ಕಾಯಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಸೋಸಿ ಸಪ್ರೇಟ್ ಮಾಡಿಟ್ಟಿನಿ. ಪುದೀನ ಮತ್ತು ಕೊತ್ತಂಬರಿ ಅಷ್ಟು ಉಳ್ದೈತಿ. ಈಗ ಫಸ್ಟ್ ಅವ್ರಿಗೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಚಿತ್ರಾನ್ನ ಮಾಡಿಬಿಡ್ತೀನಿ, ಬೇಗ ಆಕೈತಿ. ಮತ್ತು ಹಂಗೆ ಹೊಕ್ಕಾರ ಅವ್ರು. ಅದಕ್ಕೆ ನಾಷ್ಟ ಮಾಡಿ ಇದನ್ನೆಲ್ಲ ಮಾ ಸಪ್ರೇಟ್ ಮಾಡಿ ಇಟ್ಕೊತೀನಿ. ರೆಡಿ ಮಾಡಿ ಇಟ್ಟೀನಿ ಇಲ್ಲ ಟಿಶ್ಯೂ ಪೇಪರ್ ಹಾಕಿ. ಕವರ್ ಇಲ್ಲ, ಹಾಗಾಗಿ ಬಾಕ್ಸ್ನಾಗ ಇಟ್ಕೊಳಕತ್ತೀನಿ. ಇವು ಎರಡು ಬಾಕ್ಸಿಗೆ ಟಿಶ್ಯೂ ಪೇಪರ್ ಹಾಕಿ ಕೊತ್ತಂಬರಿ ಪ ಪುದೀನ ಹಾಕಿ ಇಟ್ಕೊತೀನಿ. ಬರ್ರಿ ಈಗ ಚಿತ್ರಾನ್ನ ಮಾಡ್ತೀನಿ ನಾನು ನಾಷ್ಟ. ನೋಡಿರಿ, ಈಗ ಚಿತ್ರಾನ್ನ ಅನ್ನ ಆರಿಟ್ಟೀನಿ, ಕಲಸ್ಬೇಕೀಗ. ಚಾಕಿಟ್ಟೀನಿ ಇಲ್ಲೇ. ನಮ್ಮ ನಾವೇ ಎದ್ದಾಳ, ಈಗ ಆಕೆ ಕೆಲಸ ಮಾಡಬೇಕು. ಚಾ ಒಂಚೂರು ಜೋರಾಗಿಟ್ಟಿನಿ, ಯಾಕಂದ್ರೆ ಟೈಮ್ ಆಗೈತಿ, ಅವಸರ ಮಾಡಕತ್ತಾರ ಅವರು. ಹಾಗಾಗಿ ರೆಡಿಯಾಗಿ ಕುಂತಾರ ಅಲ್ಲೇ ನಾಷ್ಟ ಮಾಡೋಕೆ. ರೊಟ್ಟಿ ಹಿಟ್ಟಿನ ಪಲ್ಯ ತಿಂದ್ರೆ ರಾತ್ರಿದು. ಈಗ ಬಾಕ್ಸಿಗೆ ಚಿತ್ರಾನ್ನ ಕೊಟ್ಟು ಕಳಿಸ್ಬೇಕು. ಫಸ್ಟ್ ಈಗ ನಾವು ಇದನ್ನು ಕಲಿಸಿ ಅವ್ರಿಗೆ ಕೊಟ್ಬಿಟ್ನೆ ಅಂದ್ರೆ ಹೋಕ್ಕಾರ ಅವರು. ಆಮೇಲೆ ನಾವೇನು ಕೆಲಸ ನಾವೇನು ಕೆಲಸ ಆದ್ಮೇಲೆ ಅದನ್ನೆಲ್ಲ ತರಕಾರಿ ಸೊಪ್ಪು ಎತ್ತಿಕ್ಬೇಕು. ನೋಡಿರಿ, ಅಲ್ಲೇ ನಾವೇನು ಕರ್ಕೊಂಬಂದು ಅಲ್ಲಿ ಮನಗಿಸೀನಿ. ಹಾಕಿದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳು ಮುಗಿದು ಇನ್ನು ಏನೂ ತಿನ್ನಿಸಿಲ್ಲ, ಯಾಕಂದ್ರೆ ಇವನ್ನೆಲ್ಲ ಎತ್ತಿಟ್ಬಿಟ್ಟು ತಿನ್ನಿಸ್ತೀನಿ. ಯಾಕಂದ್ರೆ ಲೇಟ್ ಆಕೈತಿ. ಮತ್ತು ಇವನ್ನೆಲ್ಲ ಹರ್ಕೊಂಡು ಕೂತ್ಕೊಂಡು ಆಕಿ ತಿನ್ನಿಸ್ಕೊಂತ ಕುಂತ್ರೆ ಲೇಟ್ ಆಗುತ್ತೆ. ಆಕಿ ತಿನ್ನೋದನ್ನೇ ಇಲ್ಲ, ಒಂಬತ್ತು ಗಂಟೆ ಆಯ್ತು ಈಗ. ಇಷ್ಟು ಬೇಗ ತಿನ್ನಲ್ಲ ಆಕಿ. ಹಾಗಾಗಿ ಲಗು ಲಗು ಇವನ್ನೆಲ್ಲ ಸೋಸ್ಕೊಂಡು, ಇನ್ನೇನಿಲ್ಲ ಕೊತ್ತಂಬರಿ ಮತ್ತು ಪುದೀನ ಅಷ್ಟೇ ಸೋಸೋದು. ಪಟ ಪಟ ಒಂದು ಸೋಸಿ ಇವನ್ನೆಲ್ಲ ಎತ್ತಿಟ್ಟು ಕಸ ಅಂದು ನಾಷ್ಟ ಮಾಡಿಸ್ತೀನಿ. ಟಿ ವಿ ಹಾಕಿ ಕೊಡ್ತೀನಿ, ಟಿ ವಿ ನೋಡ್ಕೊಂತ ಮಕ್ಕೊಂತಾಳೆ. ಈಗ ನಿಂದ್ರಿಸಿದ್ರೆ ನಿಂತಿರ್ತೈತಿ ಪಾಪ, ಕಾಲು ನೋವು ಬರ್ತಾವೆ. ಹಾಗಾಗಿ ಸೋಫಾದ ಮ್ಯಾಗ ಹಾಕಿ ಮನಗಿಸಿ ನೋಡ್ರಿ. ಎಲ್ಲ ಕಾಣಂಗಿಲ್ಲ, ದೂರದ ನಾವ್ಯಾ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ತರಕಾರಿನೂ ನಾನು ತೆಗೆದು ಫ್ರಿಜ್ನಾಗಿಟ್ಟೆ ಹೊಂದಿಸಿ. ಅದಾದಮೇಲೆ ಈಗ ರೂಮು ಮತ್ತು ಅಡುಗೆ ಮನೆನ ಕಸ ಗುಡಿಸ್ಕೊಂಬಂದೆ. ಕಸ ಗುಡಿಸ್ಕೊಂಬಂದು ಫಸ್ಟು ಹಾಲ್ನಾಗ ಬಿದ್ದಿತ್ತಲ್ಲ ಆ ಕಸ ಎಲ್ಲ ತುಂಬಾಕತ್ತೀನಿ. ಯಾಕಂದ್ರೆ ಜಾಸ್ತಿನೇ ಕಸ ಇತ್ತು, ಇನ್ನೂ ಅರ್ಧ ಕಸನ ಚೆಲ್ಲಿದೆ ನಾನು, ಕಸದ ಗಾಡಿ ಬಂತು ಆವಾಗ. ಈಗ ಮಿಕ್ಕಿದ್ದೆಲ್ಲ ಕಸ ಗುಡಿಸಿ ತುಂಬಾಕತ್ತೀನಿ ನೋಡಿರಿ. ಹಾಗೆ ನಾನು ಕ್ಯೂ ಆ್ಯಂಡ್ ಎ ವಿಡಿಯೋದಲ್ಲಿ ನಮ್ಮ ತಂಗಿ, ನನ್ನ ನನ್ನ ಹಿಂದೆ ಇನ್ನೊಬ್ಬಾಕಿ ತಂಗಿ ಇದ್ಲು ಸರಸ್ವತಿ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ನಲ್ಲ, ಆ ವಿಡಿಯೋ ಕ್ವಶನ್ ಆನ್ಸರ್ ವಿಡಿಯೋ ಇನ್ನೂ ಯಾರು ನೋಡಿಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ತಂಗಿನ, ನಿಮ್ಮ ಎರಡನೇ ತಂಗಿ ಅಥವಾ ನಿಮ್ಮ ಇನ್ನೊಬ್ಬ ತಂಗಿನ ಯಾಕೆ ಯಾವತ್ತೂ ತೋರಿಸಿಲ್ಲ, ಯಾಕೆ ಯಾವತ್ತೂ ಅವ್ರ ಬಗ್ಗೆ ಮಾತಾಡಿಲ್ಲ ಅಂತ ಕೇಳಿದ್ರಿ. ನಮ್ಮ ತಂಗಿಗೆ ಏನಾಗಿತ್ತು ಏನಿಲ್ಲ ಅಂತ ನಾನು ಹಳೆಯ ವಿಡಿಯೋದಲ್ಲಿ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಈಗ ಆಲ್ರೆಡಿ ಒಂದು ಮೂರು ವರ್ಷ ಆಯಿತು ಅದನ್ನು ಶೇರ್ ಮಾಡಿಕೊಂಡು. ಇವಾಗ ರೀಸೆಂಟಾಗಿ ನೋಡ್ತಾ ಇರೋರು ಕೇಳ್ತಾರಲ್ಲ, ಅವರಿಗೆ ಹೇಳ್ತಾ ಇದ್ದೀನಿ. ನನ್ನ ಎರಡನೇ ತಂಗಿ ತೀರ್ಕೊಂಡು ಆಲ್ರೆಡಿ ತುಂಬ ವರ್ಷಗಳೇ ಆಗಿ ಹೋಯಿತು. ಆಕಿ ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ತೀರ್ಕೊಂಡ್ಳು. ಆಕಿದು ಎಸ್ ಎಸ್ ಎಲ್ ಸಿ ಮುಗೀತು, ನಂದು ಪಿ ಯು ಸಿ ಮುಗಿದಿತ್ತು. ಆವಾಗ ನಮ್ಮ ತಂಗಿಗೆ ಕಾಮ್ನಿ ಜಾಸ್ತಿ ತಲೆಗೆ ಏರಿಬಿಟ್ಟು ಆವಾಗ ತುಂಬ ಬಡತನ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ ಮಾ ಟ್ರೀಟ್ಮೆಂಟ್ ಕೊಡಿಸೋ ಅಷ್ಟು ಶಕ್ತಿ ಇರಲಿಲ್ಲ. ಹಾಗಾಗಿ ನಮ್ಮ ತಂಗಿಗೆ ಆಮೇಲೆ ಆಕಿ ನಮ್ಮ ಬಡತನ ಪರಿಸ್ಥಿತಿ ಅದನ್ನೆಲ್ಲ ತಲೆಗೆ ಹಚ್ಕೊಂಡ್ಬಿಟ್ಟು ನಮ್ಮ ಅಪ್ಪನ ಬಗ್ಗೆ ತಲೆ ಹಚ್ಕೊಂಡು ತುಂಬ ಬೇಜಾರಲ್ಲಿನ ಜೀವನ ಕಳೆದು ಹೋದ್ಲಕ್ಕಿ. ಆಕಿಗೇನಪ್ಪ ಅಂದರೆ ಚಿಂತೆ ಒಂದು, ಮತ್ತು ಆ ಚಿಂತೆ ಒಳಗೆ ಕಾಮ್ನಿ ಬೇರೆ ಆಗಿತ್ತು, ಜಾಂಡೀಸ್. ಹಾಗಾಗಿ ನಮ್ಮ ತಂಗಿ ತೀರ್ಕೊಂಡು ಹೋದ್ಲು, ತುಂಬ ವರ್ಷ ಆಯಿತು ತೀರ್ಕೊಂಡು. ನನ್ನ ಮದುವೆ ಆಗಿನ ಆಲ್ರೆಡಿ ಹದಿನೈದು ವರ್ಷ ಆಯಿತು. ಆಕೆ ತೀರ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತು ವರ್ಷದ ಮೇಲೆನೇ ಆಗಿರಬೇಕು ಫ್ರೆಂಡ್ಸ್. ಹಾಗಾಗಿ ಆಕಿನ ನಾನು ಶೇರ್ ಮಾಡ್ಕೊಳಕ್ಕಾಗಲ್ಲ ನನ್ನ ವೀಡಿಯೋದಲ್ಲಿ. ಆಕೆ ಬಗ್ಗೆ ಹೇಳೋಕ್ಕೂ ನೀವು ಯಾರಾದರೂ ಕೇಳಿದರೆ ಮಾತ್ರ ಹೇಳೋಕ್ಕೆ ಸಾಧ್ಯ. ನನಗೆ ನಾನು ಹೇಳಿದ್ರೆ ಮತ್ತು ಅದಕ್ಕೊಂದು ಏನಾದರೂ ಕಮೆಂಟ್ ಮಾಡ್ತಾರೆ. ಹಾಗಾಗಿ ಕ್ವಶನ್ ಕೇಳಿದರು ಆನ್ಸರ್ ಮಾಡಿದ್ದೀನಿ ಅದಕ್ಕೆ.
ನೋಡ್ರಿ, ಈಗ ಚಿತ್ರಾನ್ನ ಬೆಳಗ್ಗೆನ ಕಲಸಿಟ್ಟಿದ್ದೆ. ಈಗ ಅದನ್ನು ಇದನ್ನು ಬಿಸಿ ಮಾಡಬೇಕು. ನಮ್ಮ ನವ್ಯಾಗ ಹೊಟ್ಟೆ ಹಸ್ತೈತಿ, ಉದುರು ಉದುರಾಗಿ ಚಲೋ ಬಂದೈತಿ. ಬಟ್ ನಮ್ಮ ನವ್ಯಾಗ ಮೆತ್ತಗಿರ್ಬೇಕು. ಅಕ್ಕಿ ನೆನೆಸ್ಲಿಲ್ಲ ಇವತ್ತು, ಟೈಮ್ ಆಗೈತೆ ಅಂತೇಳಿ ಹಂಗೆ ಕೂಗಿಸಿದೆ. ಅಕ್ಕಿ ನೆನೆಸೋಕೆ ಟೈಮ್ ಇರಲಿಲ್ಲ, ಅದಕ್ಕೆ ಅಳಾಕುಂತಿದ್ಲು. ಈಗ ಹೊಟ್ಟೆ ಹಸ್ತೈತ ಏನೋ, ಅದಕ್ಕೆ ಅಳಾಕುಂತಿದ್ಲು. ಅದಕ್ಕೆ ನಾನು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೀನಿ. ಇಬ್ಬರು ಒಟ್ಟಿಗೆ ತಿಂದ್ರೆ ಆತಂತ ಮುಖ ತೊಳ್ಕೊಂಬಂದೆ. ಇಲ್ಲಾಂದ್ರೆ ಅಕ್ಕಿ ತಿನ್ನಿಸ್ಕೊಂಡು ಕುಂತ್ರೆ ಅರ್ಧ ತಾಸು ಬೇಕು. ಅದಕ್ಕೆ ಇಬ್ಬರು ಒಟ್ಟಿಗೆ ತಿಂದ್ರೆ ಆಕೈತೆ ಅಂತ ಬಿಸಿ ಮಾಡಾಕತ್ತೀನಿ ನೋಡ್ರಿ. ಈಗ ನಮಿತಾ ಈಗ ಎದ್ದು ಬಂದಾಳ. ಆಕಿ ಮಾಡೋ ಕೆಲಸ ಎಲ್ಲ ನಾನು ಮಾಡೀನಿ ಇವತ್ತು. ಸುಮ್ಮನೆ ಕಸ ಗುಡ್ಸಂದ್ರೆ ಆಮೇಲೆ ಆಮೇಲೆ ಅಂತ ಹೇಳ್ಬಿಟ್ಟು ಲೇಟ್ ಮಾಡ್ತಾಳೆ. ಅದಕ್ಕೆ ನಾನು ಗುಡಿಸ್ಬಿಟ್ಟೆ ಎಲ್ಲ. ಸೊಪ್ಪಿಂದ ನನ್ನ ಕಸ ಹರಿವಿತ್ತಲ್ಲ, ಹಾಗಾಗಿ ನಾನು ಗುಡಿಸಿ ಮುಖ ತೊಳ್ಕೊಂಬಂದೆ. ಸ್ವಚ್ಛ ಆತು ಮನೆ, ಸಮಾಧಾನ ಆಯಿತು. ಅದೇನೋ ಕಸ ಇಟ್ಕೊಂಡು ಕುಂದ್ರಕ್ಕೆ ಮನಸ್ಸಾಗಲ್ಲ. ಬೆಳಗಿನ ಕಸ ಗುಡಿಸ್ಬಿಡ್ಬೇಕು, ಎದ್ದ ತಕ್ಷಣ ಗುಡಿಸ್ಬೇಕು. ಬಟ್ ಎದ್ದ ತಕ್ಷಣ ಗುಡ್ಸೋಕ್ಕಾಗಲ್ಲ ನೋಡ್ರಿ. ರಾತ್ರಿ ಎಲ್ಲ ಗುಡ್ಸಿರ್ತೀವಿ, ಸಾಯಂಕಾಲನೂ ಗುಡ್ಸಿರ್ತೀವಿ. ಮತ್ತು ಊಟ ಆದಮೇಲೆ ಹಾಲೆಲ್ಲ ಕ ಕ್ಲೀನ್ ಮಾಡ್ಕೊಂಡು ಮಲ್ಗೋದು. ಮತ್ತು ಅದು ಬೆಳಗ್ಗೆ ಅದೇನೋ ಗೊತ್ತಿಲ್ಲ, ಹಾಳ್ಗಸ ಅನ್ನಿಸ್ತೈತಿ. ಅದನ್ನೆಲ್ಲ ತೆಗೆದು ತಿಂದ್ರೆ ಸಮಾಧಾನ. ಒಂದೊಂದು ದಿನ ಬೇಗ ತಿಂದಿರ್ತೀನಿ, ಅವಾಗಂತೂ ಮನಸ್ಸ ಇರಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ತಿಂದಿರ್ತೀನಿ. ಕಸ ಗುಡಿಸ್ಕೊಂತ ನಮ್ಮ ತಂಗಿ ಕುಟ್ಟಾಗ ಮಾತಾಡಕತ್ತಿದ್ದೆ, ಫೋನ್ ಮಾಡಿದ್ಲಾಕಿ. ಹಲ್ಲು ನುಸಾಗತ್ತೈತಿ, ಏನು ಮಾಡ್ತೀರಿ, ಎಷ್ಟಂತ ಗುಳ್ಗೆ ತೊಗೋಬೇಕು ಪೇನ್ ಕಿಲ್ಲರ್. ಲವಂಗದ ಎಣ್ಣೆ ಹಚ್ಕೋರಿ ಅಂತಂದು ಕಮೆಂಟ್ ಮಾಡಿದ್ರು, ಅದನ್ನು ಒಂದು ಟ್ರೈ ಮಾಡ್ತೀನಿ, ತರಿಸ್ತೀನಿ ಮೆಡ್ಕಲ್ ಶಾಪ್ನಾಗ ಲವಂಗದ ಎಣ್ಣೆನ. ಅದನ್ನ ನೋಡೋಣ ಏನಾಕೈತಿ. ಈಗ ಬಿಸಿನೀರಿಗೆ ಉಪ್ಪು ಹಾಕ್ಕೊಂಡು ಮುಕ್ಕುರ್ಸೀನಿ, ಸ್ವಲ್ಪ ರಿಲೀಫ್ ಅನ್ನಿಸ್ತೈತಿ ಬಿಸಿನೀರಿಗೆ ಉಪ್ಪು ಹಾಕಿ ಮುಕ್ಕುರ್ಸಿದ್ರೆ, ಗಾಗಲ್ಸ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ಇದನ್ನು ತಿಂದು ಆಕೆಗೆ ತಿನ್ನಿಸ್ತೀನಿ. ನೋಡೋಣ ಮುಂದೆ ಇನ್ನೂ ಏನೇನು ಆಗುತ್ತೆ ಕೆಲಸ. ಸೊಪ್ಪು ತರಕಾರಿ ಅಂತೂ ಎಲ್ಲ ತೆಗೆದಿಟ್ಟಿನಿ, ತೊಳೆದು ಇಡೋದಿಲ್ಲ ನಾನು, ಹಂಗೆ ಇಡ್ತೀನಿ. ತೊಳೆದು ಇಟ್ರೆ ಮತ್ತೆ ಕೆಲಸ ಜಾಸ್ತಿ, ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಅದು ಮಾಡ್ಕೊಂಡು ಕುಂತ್ರೆ ಆಗಲ್ಲ. ಅದಕ್ಕೆ ಹಂಗೆ ಇಟ್ಟಿನಿ, ಯೂಸ್ ಮಾಡ್ಬೇಕಾದ್ರೆ ತೊಳ್ಕೊಂಬಿಡ್ತೀನಿ. ಹಾಂ ಹಾಂ ಓ ಹ್ಞೂ ನೋಡ್ರಿ ಹೆಂಗೆ ಖುಷಿ ಪಡಾಕತ್ತಾಳ ಬಂದು ಬಿಟ್ಲೇನ ಮಮ್ಮುತ್ತವ. ಹ್ಞೂ ಆ ಆ ಮಾಡು. ಹಾಂ ಹೊಟ್ಟೆ ಹಸ್ತೈತಿ ಅದಿಲ್ಲ. ಹಾಂ ಹ್ಞೂ ಅಮ್ಮಮ್ಮ ಅಮ್ಮಮ್ಮಮ್ಮ. ಹ್ಞೂ ಹೋಗಮ್ಮ, ನೀನು ಮುಖ ತೊಳೆದು ನಾಷ್ಟ ಮಾಡು ನಮಿತ. ನೋಡ್ರಿ ಫ್ರೆಂಡ್ಸ್, ನಾಷ್ಟ ಆಯಿತು ಇಬ್ಬರದು. ನಾನು ನಾಷ್ಟ ಮಾಡಿ ಒಂದು ಚೂರು ಚಹಾ ಕುಡಿದೆ. ಚಹಾ ಅಂತೂ ಬಿಡೋಕ್ಕಾಗಲ್ಲ, ಎರಡು ದಿನ ಬಿಟ್ಟಿದ್ದೆ, ಏನೋ ಕಳ್ಕೊಂಡು ನನಗೆ ಆಗ್ಬಿಟ್ಟಿತ್ತು ಎರಡು ದಿನ ಚಹಾ ಕುಡಿಲಾರ್ದ. ಹಾಂ, ಕ್ಲಾಪ್ಸ್. ಈಗ ನಾಷ್ಟ ಮಾ ಇದು ವಾಕ್ ಮಾಡ್ಸಾಕತ್ತೀನಿ ನಮ್ಮ ನವ್ಯಾಗ. ಹ್ಞೂ ಬಾ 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 ಬಾ. ಓ ಫಾಸ್ಟ್ ಐತಿ ನಮ್ಮ ಗಾಡಿ, ಕ್ಯಾಮ್ರಾಮನ್ ಫಾಸ್ಟ್ ಇಲ್ಲ. ಹ್ಞೂ ಬಾ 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 ನವ್ಯ, ಬಾ ನವ್ಯ.
ಇವಾಗ ಓಡ್ ಹೋಗ್ತೀನಿ ನೋಡಿ ಫ್ರೆಂಡ್ಸ್, ಅದು ಸ್ಟಾಪ್ ಆಯಿತು.
ಹ್ಞೂ ಓವ ಅಯ್ಯಯ್ಯೋ, ಕುಸ್ತಿ ಹಿಡಿತೈತಿ, ಕೈ ಬಿಡು.
ಇವಾಗ ಓಡ್ ಹೋಗ್ತೀನಿ ನೋಡ್ರಿ. ಆಡಿಂಗ ರನ್.
ಬಾ. ಹಾಂ, ನವ್ಯ ಗುಡ್ ಗರ್ಲ್. ಬಾ, ಒಂದು ಅರ್ಧ ತಾಸು ಓಡಾಡಿಸ್ತೀನಿ ಹಿಂಗೆ ಕೈ ಹಿಡ್ಕೊಂಡು.
ಹ್ಞೂ
ಭಾಳ ನಿಂತಲ್ಲೇ ನಿಂದ್ರದು ಭಾಳ ಆಗೈತಿ, ಕುಂತಲ್ಲೇ ಕುಂದ್ರದು. ಅದಕ್ಕೆ ಒಂದು ಸ್ವಲ್ಪ ಎಕ್ಸಸೈಸು ಮಾಡಿಸ್ಬೇಕಂತ ಮಾಡಿ ನಿನ್ನ ಮ್ಯಾಗಿಂತ್ರ. ನಾಷ್ಟ ಆದ ತಕ್ಷಣ ಎದ್ದ ತಕ್ಷಣ ಮಾಡ್ಸೋಕ್ಕಾಗಲ್ಲ, ಅಳಕ ನಿಂತ ಕಿರ್ಚೋದು ಅಳೋದು ಜಾಸ್ತಿ ಮಾಡ್ತಾಳೆ. ಹಾಗಾಗಿ ಎಕ್ಸಸೈಸ್ ಮಾಡಿಸ್ಬೇಕಂದ್ರೆ ಹಂಗೆ ಕಿರ್ಚೋದು. ಹಾಂ ಬಾ ಬಾ. ಹೌದು ಹೌದು, ವಾ ಬಾರೆ. ಉಡ್ಬಾ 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 ಉಡ್ಬಾ.
ನೋಡ್ರಿ, ಇವರು ವಾಕಿಂಗ್ ಮಾಡಕ್ಕೆ ಕುಂತಾರ.
ಹಾಂ ಹಾಂ,
ನಾನು ಇಲ್ಲಿ ಚಹಾ ಕುಡಿಬೇಕು.
ನೀ ಚಾ ಕುಡಿಯವ, ನಾವು ವಾಕಿಂಗ್ ಮಾಡ್ತೀವಿ, ಹೌದಿಲ್ವಾ?
ಹ್ಞೂ ಮಾಡ್ರಿ ಫ್ರೆಂಡ್ಸ್, ನಾ ಚಹಾ ಕುಡಿತೀನಿ.
ಹಾಂ, ಮತ್ತು ಹಂಗೆ ಫೇಮಸ್ ಆಕ್ಕಾರ ಅವ್ರು. ಹಂಗೆ ಧೈರ್ಯವಾಗಿ ಹೆಣ್ಮಕ್ಳು ಮುಂದೆ ಬರಬೇಕು ಎಲ್ಲದ್ರಾಗೂ, ಎಲ್ಲದ್ರಾಗೂ ಇರಬೇಕು ಹೆಣ್ಮಕ್ಳು. ನಮ್ಮ ಕಾಲದಾಗ ಹಿಂಗೆ ಇದ್ದಿದ್ದಿಲ್ಲ ಎಲ್ಲ ಸೌಲಭ್ಯ. ನೋಡ್ರಿ, ಈಗ ಎಕ್ಸಸೈಸ್ ಮಾಡ್ಸಾಕತ್ತೀನಿ. ಒಂದು ಅರ್ಧ ತಾಸು ವಾಕ್ ಮಾಡ್ಸೀನಿ. ಸ್ವಲ್ಪ ದಪ್ಪ ಆಗ್ಯಾಳ, ಅದಕ್ಕೆ ಆಕಿಗೆ ಎಕ್ಸಸೈಸು, ನನಗೆ ಎಕ್ಸಸೈಸು, ವಾಕಿಂಗ್ ಆಗಬೇಕು.
ಈಕಿ ಇವತ್ತು ಸುಸ್ತಾಗ್ತಾಳ ನೋಡ್ರಿ ಪಕ್ಕ, ಇವತ್ತು ಲಗುನ ಮಕ್ಕೊಂತಾಳ.
ಆಕಳಿಸಿಲ್ಲ ಆಗಿಲ್ಲಗ. ಹ್ಞೂ ಓ ವಿಡಿಯೋ ಮಾಡಕ್ಕೆ ಕುಂತ್ವಲ್ಲ ನೋಡಕ್ಕಿದ್ ಹೆಂಗದ. ಹಾಂ,
ನೋಡ್ರಿ ಈಕಿ ಹಿಂಗಿದ, ಈಕಿನ ನೋಡ್ರಿ.
ಈ ಕಾಲು ಮುಟ್ಟಕ ಭಯ ನನಗೆ.
ಅದನ್ನ ಅದೊಂದು ಕಾಲು ಬಿಟ್ಬಿಡು, ಅದು ಚಟಕ್ ಅಂತಂದು.
ಹ್ಞೂ ಅಯ್ಯವ್ವ, ಸುಮ್ಮನೆ ಇರೋ, ಹಂಗೆಲ್ಲ ಅನ್ಬಾರ್ದು. ಇದ ಕಾಲು ಆಪ್ರೇಷನ್ ಆಗಿದ್ದು.
ಅವ ಅದೊಂದು ಕಾಲು ಬಿಟ್ಟು ಬೇರೆದು ಏನೋ ಮಾಡಿ ನೀನು, ನನಗೂ ಅದ ಭಯ ಆಗಲ್ಲ.
ಹತ್ತು. ನಾನೇನಾದ್ರು ಜೋರು ಬಾಯಿ ಮಾಡಿ ಕೌಂಟ್ ಮಾಡಕ್ಕೆ ನಿಂತ್ರೆ ಒನ್ ಟೂ ತ್ರೀ ಅನ್ನಕ್ಕೆ ನಿಂತಂದ್ರೆ ಕಿರ್ಚಾಕ್ ನಿಂತ್ಬಿಡ್ತಾವೆ. ಅದಕ್ಕೆ ಮನಸ್ಸಿನಾಗ ಕೌಂಟ್ ಮಾಡಿ ಮಾಡಿ
ನೋಡ್ರಿ, ಒನ್
ಹೌದು ಫೋಲ್ಡ್ ಮಾಡ್ತಾವೆ.
ಒನ್
ಸುಮ್ಮನೆ ಏಯ್ ಏಯ್ ನಾವೇ ಕಾಲು ಲೂಸ್ ಬಿಡಲ್ಲ, ಗಟ್ಟಿ ಹಿಡಿತಾಳ ನಾನು.
ಭಯ ಆಕಿ ಎಲ್ಲಿ ಏನಾರ ಮಾಡ್ಬಿಡ್ತಾರ ಅಂತಂದು.
ಅದು ಸ್ಪೆಷಲ್ ಸ್ಕೂಲ್ನಾಗ ಹಾಕಿದಾಗ ಹೆಂಗೆ ಅಳ್ತಿದ್ಲವ,
ಹ್ಞೂ ಅಂತಂದು ಬಾಯಿ ತಕೊಂಡು.
ಚೀರ್ತಿದ್ಲಾಗ.
Two three
ಹೌದಾ?
four five six seven eight nine ten
ಏಯ್ ಸುಮ್ಮನೆ ನಾ ಎಲ್ಲ ಇಲ್ಲಿ ಮನಸ್ಸಿನಾಗ ಕೌಂಟ್ ಮಾಡ್ತೀನಿ.
ten ten. One two three four five six seven eight nine ten.
Hi friends, ನೋಡ್ರಿ ಇವಾಗ ನಾನು ಎಲ್ಲಿ ಬಂದೀನಿ ಅಂದ್ರೆ ನಮ್ಮ ತಂಗಿ ಮನೆಗೆ ಬಂದೀನಿ. ನಮ್ಮ ಎತ್ತರವ ಇಲ್ಲ ಕುಂತಾನ. ನಮ್ಮ ತಂಗಿ ಮನೆಗೆ ಯಾಕೆ ಬಂದೆ ನಾನು ಅಂತಂದ್ರೆ, ನಮ್ಮ ನಮಿತಾ ಮತ್ತು ನಮ್ಮ ಮನೆಯವರು ಊರಿಗೆ ಹೊಂಟಾರ. ಹಾಗಾಗಿ ನನ್ನ ನವ್ಯನ ಇಲ್ಲೇ ಬಿಟ್ಬಿಟ್ಟು ಹೋದ್ರವರು ನಮ್ಮ ಮನೆಯವರು. ಎಲ್ಲಿಗೆ ಹೊಂಟ್ರ ಅಂತಂದ್ರೆ ಕೊಪ್ಪಳದ ಹತ್ರ ಕಿನ್ನಾಳ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ರಿಲೇಷನ್ ಅವರು, ಅವ್ರದ್ದು ಮಗಂದು ಮದುವೆ ಐತಿ. ಹಾಗಾಗಿ ಏಯ್ ನವ್ಯ ದುಃಖಿಸ್ತಾಳ, ಹಾಗಾಗಿ ಮದ್ವೆಗೆ ಹೊಂಟ್ರ. ನಮ್ಮ ಮನೆಯವ್ರು ಒಬ್ಬರ ಹೊಂಟಿದ್ರು. ನಮ್ಮ ನಮಿತಾ ಇದ್ದಿದ್ಲಂದ್ರೆ ಅಲ್ಲೇ ಇರ್ತಿದ್ನ್ಯಾ ಮೂರು ಜನ. ನಮಿತಾನು ನಾನು ಬರ್ತೀನಿ ಅಂತ ಅಂದ್ಲು. ಹೋಗ್ಲಿ ಬಿಡು, ಆಕಿನ ಅಲ್ಲೆಲ್ಲ ನೋಡ್ಕೊಂಬರ್ಲಿ, ಯಾಕಂದ್ರೆ ಯಾವಾಗಲೂ ಮನ್ಯಾಗ ಇರ್ತಾಳ ಇಲ್ಲೇ, ಹಾಗಾಗಿ ಹೋಗಲಿ ಅಂತಂದು ನಾನು ಸುಮ್ಮನಾದೆ. ಆಕಿನ ಅಲ್ಲೇ ಮದ್ವೆ ಮುಗಿಸ್ಕೊಂಡು ನಮ್ಮ ಅವ್ವನ ಹತ್ರ ಬಿಟ್ಟು ನಮ್ಮ ಮನೆಯವ್ರು ವಾಪಸ್ ಬರ್ತಾರೆ ಮತ್ತು ನಾಳೆ ಸಾಯಂಕಾಲ. ನಾಳೆ ಐತಿ ಮದ್ವೆ. ನಾಳೆ ಅಂದರೆ ಶುಕ್ರವಾರ, ಶುಕ್ರವಾರ ಮದುವೆ ಐತಿ. ಕರ್ಕೊಂಬಂದೇವಿ, ಶುಕ್ರವಾರ ಮದುವೆ ಐತೆ. ಹಾಗಾಗಿ ಮದುವೆ ಮುಗಿಸ್ಕೊಂಡು ನಮ್ಮ ಮನೆಯವ್ರು ವಾಪಸ್ ಬರ್ತಾರೆ ಮತ್ತೆ ಶನಿವಾರ. ಹಂಗೆ ಬಡ್ಕೊಳಕತ್ತಿ, ನೋವು ಆಗಲ್ಲನ? ಹಾಂ, ಅದಕ್ಕೆ ನಾವಿಬ್ಬರು ಇಲ್ಲಿ ಬಂದೀವಿ ನೋಡ್ರಿ ಇವತ್ತು. ನಮ್ಮ ತಂಗಿ ಮನೆಗೆ ಬಂದ್ವಿ. ಇಲ್ಲಿ ಕುಂತಾರ ಅವ್ನು ನೋಡ್ರಿ, ಅಲ್ಲಿ ನೀರು ತೊಗೊಳಕ್ ಹೊಂಟಾನ.
ಆಹಾ, ಹಾಲಿನ ಬಾಟ್ಲಿ.
ಹಾಂ, ಹಾಲಿನ ಬಾಟ್ಲಿ, ನೀರಿನ ಬಾಟ್ಲಿ, ಹಾಲಿನ ಬಾಟ್ಲಿ ಹುಡುಕ್ಕೊಂಡು ಹೋಗ್ಯಾನ. ಹೌದಾ? ಚಡ್ಡೆ ಇಲ್ಲ ಅವನಿಗೆ,
ಇಲ್ಲಿ ಬರ್ತಾನ ನೋಡು.
ತೆಲುಗು ಬಿಡ್ಕೊಂಡು ಬರ್ತಾನ. ಎತ್ತರ್ವ ಹಾಯ್ ಮಾಡ, ಎತ್ತರ್ವ ಎತ್ತು
ಏಯ್ ಪಾಪು, ಹಾಲು ಕುಡಿತ. ಹಾ, ಹೋಗೋಣ ಈಗ.
ತಿರುಗ್ತಾನ ಅಲ್ಲೇ.
ಏ ಪಾಪು, ಹಾಲು ಕುಡಿತೈತಿ ನೋಡಲ್ಲಿ ಅಕ್ಕ.
ನೋಡ್ರಿ ನವ್ಯಾನ ಇಲ್ಲಿ ಕುಂದರ್ಸ ಕುಂದರ್ಸಿನಿ.
ಏ, ಇಲ್ಲ ನೋಡಿ, ನೋಡಿ.
ಈಗ ಬಂದ್ವಿ. ಹಾಂ ಹ್ಞೂ, ನಾನು ಬರ್ತೀನಿ ಅಂತ ನಾನು
ಹ್ಮ್, ನೋಡಲ್ಲಿ. ಹ್ಮ್, ಸರಿ ಆಯ್ತಲ್ಲ.
ಗುದ್ದಾಡ್ತಾರ ಇಬ್ರು.
ಅಥರ್ವ ಎತ್ತು ನಮ್ಮ ಎತ್ತು ಯಾಕ ಎಲ್ಲ ಮಾತು ಕೇಳುತ್ತೆ.
ಹೌದು, ಆ ಶಾನೆ ಆಗ್ಯಾನ.
ಗುಡ್ ಬಾಯ್ ಅದು.
ಹೌದು, ಬಾಯ್ ಇಲ್ಲ ಆಯ್ತು.
ಅವ್ರ ತಮ್ಮನ್ ಜಾಗ ಬಿಟ್ಟು ಕೊಡುತ್ತೆ.
ಹಾಯ್ ಮಾಡಪ್ಪಾಜಿ, ಹಾಯ್ ಮಾಡಪ್ಪ, ಹಾಯ್ ಫ್ರೆಂಡ್ಸ್ ಅನ್ನು. ಎಲ್ಲರೂ ಹೆಂಗದಿರಿ? ಜೋರಾಗಿ ಹೇಳ್ಬೇಕು, ಅಲ್ಲೇ ಗುಸು ಗುಸು ಅಂದ್ರೆ ಕೇಳಂಗಿಲ್ಲ ಅವರಿಗೆ.
ಹೇಳ, ಜೋರ ಮಾತಾಡ್ಬೇಕು.
ಜೋರಾಗಿ ಹೇಳು. ನೀ ಗುಡ್ ಬಾಯ್ ಅಂದಿಲ್ಲ ನೀನು?
ಮನೇಲಿ ಹೆಂಗ್ ಮಾತಾಡ್ತೀಯ ಹಂಗ್ ಮಾತಾಡ್ಬೇಕು.
ಹಸು ಹುಸು ಮಾಡ್ತಾನೆ ಬರೇ.
ಮಾತಾಡು.
ಬಾ ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ ಹ್ಞೂ ಮಾತಾಡು ಮಾತಾಡು ಮಾತಾಡು, ಜೋರಾಗಿ ಮಾತಾಡು.
ದೊಡ್ಡಮ್ಮ ಹೇಳ್ಕೊಡ್ತಾ ಮಾತಾಡು.
ಹಾಯ್, ಎಲ್ಲರೂ ಹೆಂಗದಿರಿ? ಹೆಂಗದಿರಿ? ನಾವು ಆರಾಮದೀವಿ, ನೀವು ಆರಾಮದೀರಾ? ಹಾಂ, ನಮ್ಮ ದೊಡ್ಡಮ್ಮ ನಮ್ಮ ಮನೆಗೆ ಬಂದಾಳ ಹೇಳು. ನಮ್ಮ ದೊಡ್ಡಮ್ಮ ಮನೆಗೆ ಬಂದಾಳ,
ದೊಡ್ಡಮ್ಮ ಮಳೆ ಬಂದದ
ನವ್ಯ ಅಕ್ಕ ಬಂದಾಳ.
ನುವಾಕ ಬಂದದ.
ಏಯ್, ಹಾಗೆಲ್ಲ ಮಾಡಬಾರ್ದು. ಹ್ಞೂ, ಸ್ಕೂಲಿಗೆ ಹೋಗಿದ್ದೇನಪ್ಪ ಇವತ್ತು?
ನೀ ಮಾತಾಡ, ಆಮೇಲೆ ಅಲ್ಲೆಲ್ಲ ಟಚ್ ಮಾಡು.
ಹಾಂ, ಸ್ಕೂಲ್ ಇತ್ತಾನೆ ಇವತ್ತು?
ಹ್ಮ್ ಹೋಗ್ ಬಂದಾನ.
ಹ್ಞೂ, ಹೌದಾ? ಏನೇನು ಕಲಿಸಿದ್ರು ಸ್ಕೂಲ್ನಾಗ? ಸಮ್ಮರ್ ಕ್ಯಾಂಪು ಬರ್ಸಿದ್ರನ? ಹ್ಞೂ, ಏನೇನು ಬರ್ಸಿದ್ರ?
ಆಪಲ್
ಹಾಂ, ಎ ಫಾರ್ ಆ್ಯಪಲ್ ಮತ್ತು
ನೆಪ್ಪು ಆಪಲ್
ಅಷ್ಟೇ. ಹ್ಞೂ, ನಾವು ಇಲ್ಲೇ ಇರ್ತೀವಪ್ಪ.
ಪ್ರಾರ್ಥನೆ ಹೆಂಗ್ ಮಾಡಿದ್ರ?
ಪ್ರಾರ್ಥನೆ ಮಾಡಿಸಿದ್ರಾ? ಏನು ಮಾಡಿಸಿದ್ರ?
ಜಯ ಭಾರತದ.
ಹಾಂ, ಜಯ ಜಯ. ಹ್ಞೂ, ಅವನ್ನ ಮಾಡಿಸಿದ್ರನ?
ಭಾರತ ಭಾರತ. ಹ್ಮ್
ಆಮೇಲೆ ಆಮೇಲೆ ಅಷ್ಟೇ.
ಹೇಳು ಕರೆಕ್ಟಾಗಿ ಎಲ್ಲ ಹೇಳ್ಬೇಕು. ದೊಡ್ಡಮ್ಮ ಕೇಳಿದಾಗ ಎಲ್ಲ ಹೇಳ್ಬೇಕು.
ಹಾಂ, ಮತ್ತೇನೇನು ಮಾಡಿದ್ರು?
ಪ್ರಾರ್ಥನೆ ಹೆಂಗ್ ಮಾಡಿದ್ರು? ಕೈ ಹೆಂಗ್ ಮಾಡಿದ್ರು ಅಥವಾ
ಪ್ರಾರ್ಥನೆ ಹೆಂಗೆ ಮಾಡಿಸಿದ್ರು?
ಬ್ಯಾಡ್ ಬಾಯ್ ಅಕ್ಕವಲ್ಲ, ಗುಡ್ ಬಾಯ್ ಎಲ್ಲ.
ಹಾಂ, ಹೇಳು ಹೆಂಗೆ ಮಾಡಿಸಿದ್ರು? ಹೇಳಲ್ವಾ? ಬಿಡಪ್ಪ ಬಿಡು. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಕಂಟಿನ್ಯೂ ಆಗಿ ಏನೇನು ನಡೀತೈತಿ ಅದನ್ನೆಲ್ಲ ಮತ್ತೆ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿಂದ ಕ್ವಶನ್ ಆನ್ಸರ್ ವಿಡಿಯೋದೊಳಗೆ ಡ್ರೆಸ್ ಹಾಕೊಂಡು ನೋಡಿರಿ. ಆ ಡ್ರೆಸ್ ಎಲ್ಲಿ ತೊಗೊಂಡ್ರಿ, ಲಿಂಕ್ ಕೊಡ್ರಿ, ಚೆನ್ನಾಗೈತಿ ಅಂತ ತುಂಬ ಜನ ಕಮೆಂಟ್ ಮಾಡಿರಿ. ಅದನ್ನು ಡ್ರೆಸ್ ತೋರಿಸಿ ಹೆಂಗೈತಿ ಹೆಂಗಿಲ್ಲ. ಹಳೆ ಇದ್ರಾಗ ಇನ್ನೊಂದು ಚಾನೆಲ್ನ ಶೇರ್ ಮಾಡಿದ್ದೆ ನಾನು, ನಮ್ಮ ತಂಗಿ ನಂಗೆ ಡ್ರೆಸ್ ಕೊಟ್ಟಾಳ ಅಂತ ಹೇಳ್ಬಿಟ್ಟು. ಅವು ಎರಡು ಡ್ರೆಸ್ ಕೊಟ್ಟಾಳ ನಮ್ಮ ತಂಗಿ, ನಮ್ಮ ತಂಗಿ ಕೊಟ್ಟಿದ್ವು ಅವು ಎರಡು ಡ್ರೆಸ್ಸು. ನೆಕ್ಸ್ಟು ನಾನು ಇಲ್ಲಿಂದ ಈ ಮನೆಯಿಂದ ಆ ಮನೆಗೆ ಹೋಗ್ತೀನಿ ನೋಡ್ರಿ, ನಮ್ಮ ಮನೆಗೆ ಹೋದಾಗ ಆವಾಗ ವೀಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿರಿ, ಯಾಕಂದರೆ ಇಲ್ಲಿ ತೊಗೊಂಬಂದು ವೀಡಿಯೋ ಮಾಡೋಕ್ಕೂ ಆಗಲ್ಲ. ಹಂಗೆ ನೋಡಿರಿ ನೈಟಿ ಹಾಕ್ಕೊಂಬಂದೀನಿ ಈಗ ಇಲ್ಲಿಗೆ ಆರಾಮಾಗಿರ್ಬೇಕಂತ ಹೇಳ್ಬಿಟ್ಟು. ನಮ್ಮ ಮನ್ಯಾಗಾದ್ರೆ ಹೆಂಗೆ ಬೇಕು ಹಂಗೆ ಇರ್ಬೋದು. ಇಲ್ಲಿ ಒಂದು ಸ್ವಲ್ಪ ಸೆಕೆ, ಹಾಗಾಗಿ ಹುಡುಗರ್ಗಾದ್ಲ ಅದಕ್ಕೆ ಡ್ರೆಸ್ ಬೇಡ ಅಂತೇಳಿ ನೈಟಿ ಹಾಕ್ಕೊಂಬಂದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಈಗ ಈಗ ಮುಂದೆ ಏನೇನು ನಡೀತೈತೆ ನೋಡಿರಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. Thanks for watching. ಎಲ್ರಿಗೂ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್. ಬಾಯ್ ಮಾಡು. ಹ್ಞೂ.